ಚಕ್ಕಿ ಬೇಕಾ ನಿಂಗೆ?
ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್.
ಹಾಯ್, ನಮಸ್ಕಾರ ಎಲ್ರಿಗೂ. Welcome back to another vlog. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಮೀಶೋದಲ್ಲಿ ನಾನು ಈ pumpkin seeds, chia seeds, flax seeds ಮತ್ತು ಸನ್ಫ್ಲವರ್ ಸೀಡ್ಸ್ನ ಆರ್ಡರ್ ಮಾಡಿದ್ದೆ. ಅದು ಕೂಡ ಬಂದಿತ್ತು ನನಗೆ. ಇದು ಕೊಂಬೋ ಆಫರಲ್ಲಿ ನಾಲ್ಕು ಸಿಕ್ತು ಒನ್ ಫಾರ್ಟಿ ರುಪೀಸ್ಗೆ. ಕ್ವಾಲಿಟಿ ಅಂತೂ ಬೆಸ್ಟ್ ಅಂತ ಅನ್ನಿಸ್ತು ನನಗೆ, ಚೆನ್ನಾಗಿದೆ. ಹೊರಗಡೆ ನಾವು ತೊಗೊಳಕ್ಕೆ ಹೋದಾಗ ಈ ಪಂಪ್ಕಿನ್ ಸೀಡ್ಸು, ಸನ್ಫ್ಲವರ್ ಸೀಡ್ಸ್ ಎಲ್ಲ ಹಂಡ್ರೆಡ್ ಗ್ರಾಮ್ಗೆ ಏಯ್ಟಿಯಿಂದ ನೈಂಟಿ ರುಪೀಸ್ ಆಗುತ್ತೆ. ಸೊ ಇದು ನನಗೆ ಕೊಂಬೋ ಆಫರಲ್ಲಿ ಒನ್ ಫಾರ್ಟಿ ರುಪೀಸ್ಗೆ ಈ ನಾಲ್ಕು ಸೀಡ್ಸು ಸಿಕ್ಕಿದೆ. ಇದನ್ನು ನಾವು ಇನ್ನು ಮಾಮೂಲಿ ಡ್ರೈ ಫ್ರೂಟ್ಸ್ ಎಲ್ಲ ತಿಂತೀವಲ್ಲ, ಅದ್ರ ಜೊತೆ ಒಂದೊಂದು ಸ್ಪೂನ್ ತಿಂತಾ ಬಂದರೆ ಸಾಕು, ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಸೊ ನಮ್ಮನೇಲಿ ಖಾಲಿ ಆಗಿತ್ತು ಅಂತ ಹೇಳಿ ನಾನು ತರಿಸ್ಕೊಂಡಿದ್ದೆ. ಇದೆಲ್ಲನೂ ಈ ಥರ ಡಿವೈಡ್ ಇರೋ ಬಾಕ್ಸ್ ಒಳಗಡೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಯಾಕಂದರೆ ಇದನ್ನು ಒಂದೊಂದು ಸ್ಪೂನ್ ಮಾತ್ರ ತಿನ್ನಬೇಕು. ಡೈಲಿ ನಾವು ಈ ಡ್ರೈ ಸೀಡ್ಸ್ಗಳನ್ನ ತಿನ್ನೋದ್ರಿಂದ ನಮ್ಮ ರಕ್ತದಲ್ಲಿರೋ ಗುಡ್ ಕೊಲೆಸ್ಟ್ರಾಲ್ ಲೆವೆಲ್ ಜಾಸ್ತಿ ಆಗುತ್ತೆ. ಹಾಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ಅದು ಕಡಿಮೆ ಆಗ್ತಾ ಬರುತ್ತೆ. ಡಯಾಬಿಟಿಸ್ ಇರೋರ್ಗಂತೂ ತುಂಬಾ ಒಳ್ಳೇದಿದು. ಯಾಕಂದರೆ ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಶುಗರ್ ಸ್ಪೈಕ್ ಆಗೋದಿಲ್ಲ, ಕಂಟ್ರೋಲಿಗೆ ಬರುತ್ತೆ ಶುಗರು. ಚಿಯಾ ಸೀಡ್ಸ್ನ ಮಾತ್ರ ನೀರೊಳಗಡೆ ಸೇರಿಸ್ಕೊಂಡು ಕುಡಿಬೇಕಾಗತ್ತೆ. ಅದು ಬಿಟ್ಟರೆ ಪಂಪ್ಕಿನ್ನು, ಫ್ಲಾಕ್ಸ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸ್ನ ಸ್ವಲ್ಪ ಡ್ರೈ ರೋಸ್ಟ್ ಥರ ಮಾಡಿಕೊಂಡ್ರೆ ತಿನ್ನೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಟೆರೆಸ್ ಮೇಲಿರೋ ಪಾಟಲ್ಲಿ ನಾನು ಒಂದಲ್ಗ ಸೊಪ್ಪು ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಮಳೆಗಾಲದಲ್ಲಂತೂ ಈ ಸೊಪ್ಪುಗಳು, ಗಿಡಗಳು ಯಾವ್ದು ಹಾಕಿದ್ರು ತುಂಬಾ ಚೆನ್ನಾಗಿ ಬೆಳೀತಾವಲ್ವ. ಗೊಬ್ಬರ ಅಂತ ನಾವೇನೂ ಹಾಕೋದಿಲ್ಲ. ಈರುಳ್ಳಿ ಸಿಪ್ಪೆ ಹಾಕೋದ್ರಿಂದ ಈ ಸೊಪ್ಪುಗಳಾಗಲಿ ಗಿಡಗಳಾಗಲಿ ತುಂಬಾ ಚೆನ್ನಾಗಿ ಬರ್ತವೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರ್ತವೆ, ಸೊಂಪಾಗಿ ಬೆಳೀತವೆ. ಇದನ್ನು ಬೆಳೆದಂಗೆ ಅದು ಅವಾಗವಾಗ ಕಟ್ ಮಾಡಿಕೊಂಡು ನಾನು ಅಡುಗೆಗೆ ಯೂಸ್ ಮಾಡ್ಕೋತೀನಿ. ಸಾಂಬಾರ್ಗಾಗಿರ್ಬೋದು, ಕಿಚಡಿಗಾಗಿರ್ಬೋದು. ಇದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಹಾಲಲ್ಲಿ ಅಥವಾ ನೀರಲ್ಲಿ ಮಿಕ್ಸ್ ಮಾಡಿ ಕುಡಿಸ್ಬೋದು. ಮಕ್ಕಳು ಬ್ರೈನ್ ಡೆವಲಪ್ಮೆಂಟ್ಗೆ ಮತ್ತು ಮೆಮೊರಿ ಪವರ್ಗೆ ತುಂಬಾ ಒಳ್ಳೆಯದು. ನೋಡಿ, ಬ್ರೈನ್ ಥರನೇ ಶೇಪ್ ಇದೆ ಅಲ್ವಾ ಇದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೆ ಯಾರು ಬೇಕಾದರೂ ತಿನ್ಬೋದು, ಎಲ್ರಿಗೂ ತುಂಬ ಒಳ್ಳೆಯದೇನೆ ಇದು. ಇದರಲ್ಲಿ ನಾನು ಗೊಜ್ಜು ಥರ ಮಾಡ್ತಾಯಿದ್ದೀನಿ. ನಮ್ಮ ಸಿರಿಮಾಗಂತೂ ತುಂಬಾ ಇಷ್ಟ. ಪುಳಿಯೋಗರೆ ಗೊಜ್ಜಿಗಿಂತ ತುಂಬಾ ಟೇಸ್ಟಿಯಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಪ್ಯಾನ್ ಬಿಸಿಗಿಟ್ಕೊಂಡು ಒಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಧನಿಯಾ, ಖಾರಕ್ಕೆ ಒಂದು ಮೂರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಸ್ವಲ್ಪ ಟೊಮೆಟೊ, ಸ್ವಲ್ಪ ಹುಣಸೆಹಣ್ಣು. ಇದಿಷ್ಟನ್ನು ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಇವಾಗ ನಾನು ಇದಕ್ಕೆ ಒಂದು ಕಪ್ ಆಗೋಷ್ಟು ಒಂದೆಲಗ ಸೊಪ್ಪನ್ನು ನೀಟಾಗಿ ಒಂದೆರಡು ಸಲ ತೊಳ್ಕೊಂಡು ಇದ್ರ ಜೊತೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಸೊಪ್ಪಲ್ಲಿರೋ ನೀರಿನಂಶ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಒಂದೆಲಗ ಸೊಪ್ಪು ಫ್ರೈ ಆದಮೇಲೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಸೇರಿಸಿದ್ದೀನಿ. ಸ್ಟವ್ನ ನಾನು ಆಲ್ರೆಡಿ ಆಫ್ ಮಾಡಿದ್ದೀನಿ. ಆ ಬಿಸಿನಲ್ಲೇ ಕೊತ್ತಂಬರಿ ಸೊಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಇನ್ನೇನು ಆ್ಯಡ್ ಮಾಡ್ತಾಯಿಲ್ಲ, ಇದಿಷ್ಟೇ. ಇದ್ರ ಬಿಸಿ ಸ್ವಲ್ಪ ಕಡಿಮೆ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಎರಡು ಸ್ಪೂನ್ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಚಟ್ನಿ ಥರ ರುಬ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋದರೆ ಅದು ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ ಅಷ್ಟು. ನಂತರ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಬಿಸಿಗಿಟ್ಕೊಂಡು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲ ಕ್ರಿಸ್ಪಿ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾನು ಕರಿಬೇವಿನ ಸೊಪ್ಪು ಮತ್ತು ಒಣಮೆಣ್ಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಸಣ್ಣದಾಗಿ ಕಟ್ ಮಾಡಿರೋ ಒಂದು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಂಗೆ ರುಬ್ಬಿರೋ ಮಿಶ್ರಣನ ಇದರೊಳಗಡೆ ಸೇರಿಸ್ಕೊತಾ ಇದ್ದೀನಿ. ನೀರನ್ನ ಜಾಸ್ತಿ ಆ್ಯಡ್ ಮಾಡಿಲ್ಲ ನಾನು, ಜಸ್ಟ್ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಈ ರುಬ್ಬಿರೋ ಮಿಶ್ರಣದ ಜೊತೆ ಕಡಲೆ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೋತಾ ಇದ್ದೀನಿ ನಾನು. ಇದನ್ನು ನೀವು ಫ್ರಿಜ್ಜಲ್ಲಾದರೆ ಎರಡು ದಿನ ಇಟ್ಕೊಂಡು ತಿನ್ಬೋದು ಗೊಜ್ಜನ್ನು. ಆದರೆ ಅವಾಗಿಂದ ಅವಾಗೆ ಫ್ರೆಶ್ಶಾಗಿ ಮಾಡ್ಕೊಂಡು ತಿಂದರೆ ಅದ್ರ ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಈ ಸೊಪ್ಪು ಹಾಕಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮಕ್ಕಳು ಲಂಚ್ ಬಾಕ್ಸ್ಗಂತೂ ಇದೊಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಹೆಲ್ದಿಯಾಗೂ ಇರುತ್ತೆ, ಹಾಗೆ ಅವ್ರು ಇಷ್ಟಪಟ್ಟು ತಿನ್ನೋ ಥರನೇ ಇರುತ್ತೆ. ಅದು ಸೊಪ್ಪು ಹಾಕಿರೋದು ಯಾವುದೇ ರೀತಿ ಗೊತ್ತೇ ಆಗೋದಿಲ್ಲ. ಸುಮ್ಮನೆ ಪುಳಿಯೋಗರೆ ಚಿತ್ರಾನ್ನ ಯಾವ ರೀತಿ ತಿಂತಾ ಇರ್ತಾರೆ ಅದೇ ಥರ ಟೇಸ್ಟ್ ಇರುತ್ತೆ.
ಹೇಳು, ಎಲ್ಲೋಯ್ತಾ ಇದ್ದೀಮ್ಮ? ಹಾಂ ಲಡ್ಡು, ಜೇಜಿಗೆ ಹೋಯ್ತಾ ಇದ್ದೀರಾ? ಹಾಂ, ಗುಂಡ ಐತಿಯಾ? ಬೋಡ ಐತಿಯಾ? ಲಡ್ಡುಮ್ಮ, ಎಲ್ಲೋಯ್ತಾ ಇದೀಯಾ? ಊರಿಗೆ ಹೋಯ್ತೀಯಾ? ಹಾಂ, ಟಕ್ಕಿ ಹತ್ರ ಹೋಯ್ತೀಯಾ? ಹಾಂ, ಟಕ್ಕಿ ಬೇಕಾ ನಿಂಗೆ?
ಗೇಟ್ ತೆಗ್ದೈತೆ, ಹಾಕಿ ಹಾಕಿ ಆಚೆ ಹೋಗ್ಬಿಡ್ತಾರೆ. ಹಾಕಿ
ಎಲ್ಲಿಗೆ ಹೋಯ್ತೀಯಾ? ಹಾಂ,
ಟಕ್ಕಿ ಇಷ್ಟೇ.
ಇಷ್ಟೇ ಇಷ್ಟೇ ಟಕ್ಕಿ ಇಷ್ಟೇ. ಬಾ ಬಾ ಬಾ. ಟಕ್ಕಿ ಐತೆ ನೋಡು ಒಳಗೆ, ಒಳಗಡೆ ಐತೆ ಟಕ್ಕಿ. ಹ್ಞೂ, ಟಕ್ಕಿ ಒಳಗಡೆ ಐತೆ. ಟಕ್ಕಿ ಬೇಕಾ ನಿಂಗೆ?
ಹಾಕಂಡ ಲೈಟ್ ಆಫ್ ಮಾಡಿ, ಗ್ಯಾಸ್ ಒಂದ್ಸಲ ಮಾಡಿ. ಇವತ್ತು ನಾವು ಸಾವನದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಮಾಗಡಿ ಹತ್ರ ಇರೋ ಸಾವನದುರ್ಗ, ಅದು ನಮ್ಮ ಮನೆ ದೇವರಾಗಿರೋದ್ರಿಂದ ಎರಡನೇ ಸಲ ನಮ್ಮ ಲಡ್ಡು ಮಗೆ ಮುಡಿ ಕೊಡಬೇಕಾಗಿತ್ತು. ಸೊ ಹಂಗಾಗಿ ಅಲ್ಲಿಗೂ ಹೋಗ್ತಾ ಇದ್ದೀವಿ. ಮಾಗಡಿ ಹೊಸಪೇಟೆ ಗೇಟಿಂದ ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ ಸಾವನದುರ್ಗಕ್ಕೆ ಹೋಗೋಕ್ಕೆ. ವರ್ಷಕ್ಕೊಂದ್ಸಲ ದೇವಸ್ಥಾನಕ್ಕೆ ಬಂದ್ಬಿಡ್ತೀವಿ ಮನೆ ದೇವರಿಗೆ. ದೇವಸ್ಥಾನಕ್ಕೆ ಇನ್ನೇನು ಮೂರ್ನಾಲ್ಕು ಕಿಲೋಮೀಟ್ರ್ ಇದೆ ಅನ್ನೋಂಗೆ ರಿಸರ್ವ್ ಫಾರೆಸ್ಟಿಂದನೇ ಹೋಗಬೇಕು. ಅದೊಂಥರ ಕಾಡಲ್ಲಿ ಹೋಗ್ತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಸುತ್ತಲೂ ಎಷ್ಟು ಮರಗಿಡಗಳು ಅಂತಂದರೆ ಒಬ್ಬೊಬ್ಬರೇ ಗಾಡಿನಲ್ಲಿ ಓಡಾಡೋಕ್ಕೆ ಸ್ವಲ್ಪ ಭಯ ಅನಿಸುತ್ತೆ. ಈ ಸಲ ರಜದ ಟೈಮ್ ಇದ್ದಿದ್ದರಿಂದ ನಾವು ಹೋದಾಗ್ಲೂ ವೆಹಿಕಲೆಲ್ಲ ರೋಡಲ್ಲಿ ಓಡಾಡ್ತಿದ್ವು ಆರಾಮಾಗಿ, ಅಷ್ಟೊಂದು ಭಯ ಆಗಲಿಲ್ಲ, ಬಂದು ತಲುಪಿದ್ವಿ. ಎದುರುಗಡೆ ನೋಡಿ ಸಾವನದುರ್ಗ ಬೆಟ್ಟ, ನೋಡಿದ್ರೆ ಸಾಕು ದಿಗ್ಭ್ರಮೆ ಆಗಿಬಿಡತ್ತೆ.
ಅಪ್ಪ ನೋಡ್ರಿ ಅಲ್ವಾ? ಹ್ಞೂ ಅಲ್ವಾ? ಸಾವನದುರ್ಗ.
ನಾವು ದೇವಸ್ಥಾನದ ಹತ್ರ ಬಂದು ತಲುಪಿದ್ವಿ. ನಾನು ತೋರಿಸ್ತಾ ಇರೋದು ಇದು ಎಂಟ್ರೆನ್ಸು. ದೇವಸ್ಥಾನಕ್ಕೆ ಈ ಕಡೆಯಿಂದನೇ ಹೋಗಬೇಕು. ಇದು ದೇವಸ್ಥಾನದ ಹಿಂಭಾಗ ಇರೋದು. ಇಲ್ಲಿಂದ ಮುಂದೆಗಡೆ ಫ್ರಂಟ್ ಸೈಡ್ಗೆ ಹೋಗಬೇಕು. ಅಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಹಾಗೂ ಅಮ್ಮನವರ ದೇವಸ್ಥಾನ ಇರೋದು.
ನೀವು ಯಾವ ಇವಾಗ ಬಂದ್ರಾ?
ತೀರ್ಥ ಹಾಕಿಸ್ಕೊಂಡು ಟಿಕೆಟ್ ತಗೋಬೇಕಾಗತ್ತೆ ಮುಡಿ ಕೊಡಬೇಕು ಅಂತಂದರೆ. ಸೊ ತೀರ್ಥ ಹಾಕಿಸ್ಕೊಂಡು ಟಿಕೆಟ್ ತೊಗೊಂಡು ಬಂದ್ವಿ. ಮುಡಿ ಕೊಡೋ ಜಾಗ ಇದು. ನಮ್ಮ ಲಡ್ಡುಮ್ಮ ಇವಾಗ ಬೋಡಿ ಆಗ್ಬಿಡ್ತಾಳೆ ನೋಡಿ, ಕೂದಲಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ.
ಅಲ್ಲೇ ತೀರ್ಥ ಎಲ್ಲ ಕೇಳ್ತಾರೆ.
ಆಯ್ತು.
ಮುಡಿ ಕೊಟ್ಮೇಲೆ ಅಲ್ಲೇ ಪಕ್ಕದಲ್ಲಿ ಒಂದು ಅಜ್ಜಿ ಮನೆ ಇದೆ, ಅಲ್ಲಿ ಒಂದು ಬಕೆಟ್ ನೀರು ಕೊಡ್ತಾರೆ, ಐವತ್ತು ರೂಪಾಯಿ ಕೊಡಬೇಕಾಗತ್ತೆ. ಅಲ್ಲಿಂದ ಸ್ನಾನ ಮುಗಿಸ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ಬೇಕಾಗತ್ತೆ. ತುಂಬ ಹಠ ಮಾಡ್ತಾಯಿದ್ಲು ಈ ಸಲ ಅಂತೂ. ಮುಗಿ ಮುಡಿ ಕೊಡುವಾಗಂತೂ ತುಂಬ ಹತ್ಬಿಟ್ಲು ಯಾಕೋ.
ಜೇಜಿ ಕೊಟ್ಬಿಟ್ಟಾ? ಹಾಂ, ಜೇಜಿ ಕೊಟ್ಬಿಟ್ಟಾ ಕೂದಲು? ಯಾರ ಹತ್ರ?
ಅಲ್ಲ ಬಿಡು, ನಾನು ಹೊಡೆದಿದ್ದು ಕೂದಲು ತೆಗ್ದ್ಬಿಟ್ಟ ಬೋಡಿ ಆಗ್ಬಿಟ್ಟಿಲ್ಲ. ನಾನು ಬೋಡಿ ಅಂತ ಇದ್ದಲ್ಲ ನೀನು, ಇಲ್ಲೇ ಬಂದು ಕೊಟ್ಟಿದ್ದ. ಯಾರ್ಯಾರು ಬಂದಿದ್ವಿ? ಎಷ್ಟು ಉದ್ದ ಕೂದಲು ಹಾಕೊಂಡು ಗೊತ್ತಾ? ನಿಂದು ಮೋಟೆ ಮೋಟ ಕೂದಲು.
ಅಮ್ಮ, ಯಾರ್ಯಾರು ಬಂದಿದ್ದು ಹೇಳಮ್ಮ ನಾವು. ಬಾ ಈ ಕಡೆ ಅಮ್ಮ, ಇಲ್ಲಿ ಬಾ, ಇಲ್ಲಿ ಬಾ. ಬಾಮ್ಮ ಇಲ್ಲಿ. ಹ್ಮ್ ಹ್ಮ್ ಅಪ್ಪ ಹತ್ರ ಬತ್ತೀಯಾ? ಎಲ್ಲಿ ಕೊಟ್ಟೆ ಕೂದ್ಲೇನ್ ಮಾಡ್ದೆ? ಜೇಜಿ ಕೊಟ್ಟ? ಹಾಂ, ನಾನು ಬೋಡಿ ಹೇಳು, ನಾನು ಬೋಡಿ ಬೋಡಿ, ನಾನು ಬೋಡಿ.
ನಾನು ಬೋಡಿ, ನಾನು ಬೋಡಿ. ಮಮ್ಮಿ ಜೊತೆ ಮಾಡು ಒಂದ್ಸಲ.
ಮಮ್ಮಿ ಜೊತೆ ಜೋತ, ಮಮ್ಮಿ ಜೋತ ನೋಡು, ಮಮ್ಮಿ ಜೊತೆ.
ಮಮ್ಮಿ ಜೋತ, ಮಮ್ಮಿ ಜೋತ.
ಹೋಗ್, ಹೋಗ್, ಹೋಗು, ನಡಿ.
ದೇವ್ರ ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಅಮ್ಮನವ್ರದ್ದು, ಲಕ್ಷ್ಮೀ ನರಸಿಂಹಸ್ವಾಮಿದು ಒಂಥರ ಕಣ್ಣಲ್ಲಿ ಹಾಗೆ ತುಂಬಿಕೊಂಡಿದ್ದಾರೆ. ಫೋನೆಲ್ಲ ತೊಗೊಂಡೋಗಂಗಿಲ್ಲ, ವೀಡಿಯೋ ಗೀಡಿಯೋ ಏನೂ ಮಾಡ್ಕೊಳ್ಳೋ ಹಾಗಿಲ್ಲ. ಏನಿದ್ರೂ ಈಚೆ ವೀಡಿಯೋ ಮಾಡ್ಕೋಬೋದು ಅಷ್ಟೇ.
ಬರ್ರಿ ಈ ಕಡೆ ಬಾಮ್ಮ.
ಇಲ್ಲಿಂದ ನಾವು ನಮ್ಮೂರಿಗೆ, ನಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮಾಗಡಿಗೆ ಹೋಗಿ ಅಲ್ಲಿಂದ ನಮ್ಮೂರಿಗೆ ಹೋಗ್ಬೇಕಾಗತ್ತೆ.
ಹೇಳು ಮೇಲೆ. ಅದೇ ಮಾಡ್ತದೆ. ಎದ್ರು ಇಳಿ ಮನೆ.
ಹಲೋ ಹಲೋ
ಹಂಗ ಮಾಡಿದ್ರ ಬೋಡಿ ಬೋಡಿ.
ನಮ್ಮ ಮನೆಗೆ ಬಂದು ತಲುಪಿದ್ವಿ. ಇದೇ ನೋಡಿ ನಮ್ಮ ಮನೆ. ನಾವು ಬರ್ತೀವಿ ಅಂದಿದ್ದಕ್ಕೆ ಮನೇಲಿ ಕಾಯ್ಕೊಂಡು ಕೂತಿದ್ರು. ಇವರೇ ನಮ್ಮಮ್ಮ ಡಾರ್ಲಿಂಗು. ವಿಡಿಯೋ ಎಲ್ಲ ಮಾಡೋದು ಇಷ್ಟ ಆಗಲ್ಲ ಅವ್ರಿಗೆ. ಜರ್ನಿ ಮಾಡೇ ಸುಸ್ತಾಗ್ಬಿಟ್ಟಿದ್ವಿ. ಫುಲ್ಲು ಹೊಟ್ಟೆ ಬೇರೆ ಹಶ್ವಾಗಿತ್ತು. ಹಂಗಾಗಿ ಬಂದಿದ್ದ ತಕ್ಷಣವೇ ಊಟ ಸ್ಟಾರ್ಟ್ ಮಾಡ್ಕೊಂಡ್ವಿ. ಕೈಕಾಲು ಮುಖ ತೊಳ್ಕೊಂಡು ಉಪ್ಸಾರು, ಮುದ್ದೆ, ಪಲ್ಯ, ಅನ್ನ, ತುಪ್ಪ ಇದನ್ನೆಲ್ಲ ಮಾಡಿ ಎತ್ತಿಟ್ಟಿದ್ರು. ನಮ್ಮ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಉಪ್ಸಾರು. ನಮ್ಮಮ್ಮ ಮಾಡೋದೇ ಒಂಥರ ಚೆನ್ನಾಗಿರುತ್ತೆ. ನಾವಿನ್ನೂ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಮಾಡಿದ್ರು ಕೂಡ ಅಷ್ಟು ಟೇಸ್ಟ್ ಬರೋದಿಲ್ಲ. ಸಿಂಪಲ್ಲಾಗಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ.
ಈ ಕಡೆ ಬಾ, ಅಲ್ಲಿ ಹೋಗ್ಬಾರ್ದು. ಗೊಗ್ಗ ಬತ್ತಾನಲ್ಲಿ ಹೋದ್ರೆ ಗೊಗ್ಗ ಬತ್ತಾನಲ್ಲಿ. ಹ್ಞೂ, ಗೊಗ್ಗ ಬತ್ತಾನೆ. ಇಲ್ಲಿ ಬಾ, ಗೊಗ್ಗ ಬತ್ತಾನಲ್ಲಿ ನೋಡ, ಅಲ್ಲಿ ಗೊಗ್ಗ ಬತ್ತಾನೆ. ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಬಾ. ಮಾಡಿಲ್ವಾ?
A B C D ಹೇಳು. A B C D E F G H.
ಬೇಡ ಬೇಡ, ಏನು ಬೇಡ ನಂಗೆ ಕಾಫಿ.
ಅದೇ ಇದರಿಂದ ಈ ರಾಂಪುರ ಅದೆಲ್ಲ ಗೊತ್ತಾಗೋ ಏರಿಯಾ ಅಲ್ವಾ?
ಹ್ಞೂ ಎಲ್ಲೋಯ್ತಾ ಇದೆಯಾ? ಏನು ತಿಂತಾ ಇರೋದು? ಸ್ವೀಟ್ ತಿಂತಾನೆ ಇರು ಬೆಳಗ್ಗೆಯಿಂದ. ಹ್ಞೂ ಹುಷಾರಾಗಿ ಇಟ್ಕೊಂಡು ಹೋಗ್ಬೇಕು. ಬೀಳ್ಸಿದ್ರೆ ನಾನು ಏನು ಬೀಳಿಸ್ಬಿಡ್ತೀನಿ. ಟೈಟ್ ಆಗೈತೆ ಅದು, ಟೈಟ್ ಆಗೈತೆ. ಸಾಕು ಬಿಡಿ, ಚೀಲ ಕಳ್ಳಿ.
ರೆಡಿ ಆದ್ರಾ?
ಹ್ಞೂ back to Bengaluru, back to Bengaluru, back to back to Bengaluru. ನೀನು ಇಲ್ಲೇ ಇರು ಆಯ್ತಾ? ಇನ್ನು ಸ ಇದು ವೆಡ್ನಸ್ಡೇ ಅಲ್ವಾ? ಕಚೇರಿ ಕಟ್ಟಿಲ್ಲ. ವೆಡ್ನಸ್ಡೇ ಅಲ್ವಾ ಇನ್ನು ಸ್ಕೂಲು? ಇಲ್ಲೇ ಇರು. ದೊಡ್ಡವ ಬನ್ನಿ ದೊಡ್ಡ.
ಇವ್ರ್ ನಿದ್ದೆ ಮುಗ್ದೇ ಇಲ್ಲ ದಿನ.
ನಿದ್ದೆ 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 ಬೋಡಿ.
<laughs> ಲಡ್ಡಮ್ಮ ಬೋಡಿ ಸಾಕಾ?
ಹ್ಞೂ ಹ್ಞೂ
ಸ್ಟಾರ್ಟ್ ಮಾಡ್ಲಿ ಗಾಡಿನ. ಸೆಕೆ ನೋಡು ಮಗಿಗೆ. ಟೋಪಿ ತಗೊಳ್ಳಿ ಮನೆ ನೀನು ಟೋಪಿನ
ಸೆಕೆ ಬಿಸಿಲು ತಗೋ. ಕೊಟ್ಕೋ. ಯಾವ ಟೋಪಿನೂ ಬೇಡ, ಏನು ಬೇಡ
ಇರ್ಬೇಕಾ ಮಗಿಗೆ?
ಬೇಡ. ಇಲ್ಲಿ ವೇಲ್ ಐತಲ್ಲ.
ಏನು ಸೊಪ್ಪು ಕಿತ್ಕೊಂಡೆ?
ಬರೋಣಮ್ಮ,
ಹ್ಞೂ ಬಾಯ್ ಮಾಡು, ಬಾಯ್.
ಬಾಯ್ ಮಾಡು ಅಜ್ಜಿಗೆ.
ಫ್ಲೈಂಗ್ ಕಿಸ್ ಕೊಡು, ಫ್ಲೈಂಗ್ ಕಿಸ್. ಹ್ಞೂ
ನೋಡ್ದ?
ಬರೋಣಮ್ಮ.
ಹ್ಞೂ ಹೋಗ್ಬಿಟ್ಟು ಬಂದು.
ಬರ್ಲೇನಮ್ಮ? ಹ್ಞೂ ನಿನ್ನೆ ಬಂದು ಇವತ್ತು ಹೊರಟ್ವಿ. ಇವ್ರಿಗೆ ಕೆಲಸ ಇದ್ದಿದ್ದರಿಂದ ಜಾಸ್ತಿ ಟೈಮ್ ಇಲ್ಲಿ ಇರೋದಕ್ಕಾಗಲಿಲ್ಲ. ನಮ್ಮೂರಲ್ಲಿ ಎಲ್ಲ ಥರ ಬೆಳೆಗಳನ್ನು ಬೆಳೀತಾರೆ. ಅದರಲ್ಲೂ ಈ ಅಡಿಕೆ ಮತ್ತು ವೀಳ್ಯದೆಲೆ, ಬಾಳೆಹಣ್ಣು, ಹೂವಿನ ಗಿಡಗಳು ಇವೇನೇ ಜಾಸ್ತಿ ಬೆಳೆಯೋದು. ನಮ್ಮೂರೊಳಗಡೆ ಬಸ್ ಬರೋದಿಲ್ಲ. ಬಸ್ ಸ್ಟಾಪಿಗೆ ಹೋಗಬೇಕು ಸಿಟಿಗೆಲ್ಲ ಹೋಗೋದಕ್ಕೆ ಅಂತಂದರೆ ನಾವು ಇಲ್ಲಿಂದ ಒಂದು ಕಿಲೋಮೀಟ್ರು ನಡಿಬೇಕಾಗುತ್ತೆ. ಸೊ ಇಲ್ಲಿ ಇದು ಬಸ್ ಸ್ಟಾಪು. ಇಲ್ಲಿಂದ ನಾವು ಬೆಂಗಳೂರಿಗೆ, ಮಾಗಡಿಗೆ ಅಥವಾ ಈ ಕಡೆ ಆಪೋಸಿಟ್ ಅಂತಂದರೆ ರಾಮನಗರ, ಕುಣಿಗಲ್ಲು, ಹುಲಿಯೂರು ದುರ್ಗ ಆ ಥರ ಹೋಗ್ಬೋದು. ನಮ್ಮೂರ ಕಡೆ ಹೋದ್ರಂತೂ ನೋಡೋವಂಥ ಪ್ಲೇಸ್ಗಳಂತೂ ತುಂಬಾ ಇದೆ. ಸಾಧ್ಯವಾದರೆ ಅದನ್ನೆಲ್ಲ ಎಲ್ಲ ಪ್ಲೇಸ್ಗಳನ್ನು ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಪ್ರತಿ ವಿಡಿಯೋ ನೋಟಿಫಿಕೇಷನ್ನು ನಿಮ್ಮ ಫೋನ್ಗೆ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ thanks for watching.